ಹಲೋ, ನಮಸ್ಕಾರ. Nimma Aptha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು doctor Sadananda Rao. Psoriatic arthritis, psoriasis ಅಂತಕ್ಕಂತಹ ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಈ ಆಟೋ ಇಮ್ಯೂನ್ ಡಿಸಾರ್ಡರ್ನಿಂದ ನಮ್ಮ ಜಾಯಿಂಟ್ಗಳಲ್ಲಿ ಕೂಡ ನೋವು ಬರುತ್ತೆ. ಈ ಸೋರಿಯಾಸಿಸ್ ಯಾಕೆ ಆಗುತ್ತೆ, ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೋದು, ಹಾಗೆ ಸೋರಿಯಾಟಿಕ್ ಆರ್ಥ್ರೈಟಿಸನ್ನು ನಾವು ಹೇಗೆ ಸರಿಪಡಿಸ್ಕೊಳ್ಬೋದು ಅಥವಾ ಅದನ್ನು ಬ್ಯಾಲೆನ್ಸ್ ಮಾಡ್ಬೋದು ಅಥವಾ ಮೇಂಟೈನ್ ಮಾಡ್ಬೋದು ಅನ್ನೋದರ ಕುರಿತಾಗಿ ಇವತ್ತು ನಿಮಗೆ ಕೆಲವು ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಸೋರಿಯಾಸಿಸ್ ಅಂತ ಹೇಳಿದ್ರೆ ನಮ್ಮ it is a auto immune disorder ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿರ್ತಕ್ಕಂಥ ಟಿ ಸೆಲ್ಸ್ ಅಂತ ಹೇಳ್ತೀವಿ. ಈ ಟಿ ಸೆಲ್ಸ್ ಅಂದರೆ ಲಿಂಫೋಸೈಟ್ಸ್ ಕೆಲವು ಬಾರಿ ನಮ್ಮ ದೇಹದಲ್ಲಿರ್ತಕ್ಕಂಥ ಆರೋಗ್ಯವಂತಹ ಸೆಲ್ಸನ್ನೇ ಡೆಸ್ಟ್ರಾಯ್ ಮಾಡುತ್ತೆ ಅಂತ ಹೇಳಿದ್ರೆ ಅದನ್ನು ಹಾನಿಗೊಳಿಸುತ್ತೆ. ಅದಕ್ಕೆ ನಾವು ಸೋರಿಯಾಸಿಸ್ ಅಂತಕ್ಕಂತಹ ಒಂದು ಕಾಯಿಲೆಯಲ್ಲಿ ಚರ್ಮದ ಮೇಲ್ಭಾಗದಲ್ಲಿ ಈ ಸತ್ತಂತಹ ಸೆಲ್ಸು ಮೇಲ್ಭಾಗಕ್ಕೆ ಬರುತ್ತೆ ಮತ್ತು ಹೊಸ ಸೆಲ್ಗಳು ಅತಿ ಹೆಚ್ಚಾಗಿ ಉತ್ಪತ್ತಿಯಾಗೋದ್ರಿಂದ ನಮ್ಮ ಚರ್ಮದ ಮೇಲ್ಪದರದಲ್ಲಿ ಬಿಳಿಯಾದಂತಹ ಕೆಂಪಾಗಿರ್ತಕ್ಕಂತಹ ರ್ಯಾಷಸ್ ಆಗ್ತಕ್ಕಂಥದ್ದು ಅಥವಾ ಬಿಳಿ ಬಿಳಿಯಾಗಿ ಅದರ ಮೇಲೆ ಒಂದು ಪುಡಿಯನ್ನು ಉದುರತಕ್ಕಂತಹ ಒಂದು ಕಂಡೀಷನ್ ಕಾಣಿಸುತ್ತೆ. ಕೆಲವರಲ್ಲಿ ಇಡೀ ದೇಹದ ಎಲ್ಲ ಭಾಗದಲ್ಲೂ ಇದು ಕಾಣಿಸಿದರೆ, ಇನ್ನು ಕೆಲವರಲ್ಲಿ ತಲೆಯ ಭಾಗದಲ್ಲಿ, ಹಾಗೆ ಮಂಡಿಯ ಭಾಗದಲ್ಲಿ, ಎಲ್ಬೋ ಅಂತ ಹೇಳ್ತೀವಿ, ಮೊಣಕೈ ಭಾಗದಲ್ಲಿ, ಮತ್ತು ಹೊಟ್ಟೆಯ ಭಾಗದಲ್ಲಿ, ಈ ಥರ ಕೆಲವು ಭಾಗಗಳಲ್ಲಿ ಮಾತ್ರ ಇರುತ್ತೆ, ದೇಹದ ಎಲ್ಲ ಭಾಗದಲ್ಲೂ ಕೂಡ ಇರೋದಿಲ್ಲ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ ನನ್ನ ದೇಹದ ಕಣಗಳೇ ನನಗೆ ಹಾನಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾದಂತಹ ಕಾರಣ. ಅದಕ್ಕೆ ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಹೇಳಿ ನಾವು ಕರಿತೀವಿ. ಈ ಕಾಯಿಲೆ ಯಾಕೋಸ್ಕರ ಬರುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇದನ್ನು ವಂಶ ವಂಶ ಪಾರಂಪರ್ಯವಾಗಿ ಬರ್ಬೋದು, ಜೆನೆಟಿಕ್ ಅಂತ ಹೇಳಿ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಇನ್ನು ಕೆಲವುದು ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ, ಲೈಕ್ ಹೆಚ್ ಐ ವಿ ಇದ್ದಾಗಲೂ ಕೂಡ ಈ ಒಂದು ಸೋರಿಯಾಸಿಸ್ ಹೆಚ್ಚಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗೆ ನಮ್ಮ ಜೀವನ ಶೈಲಿ ಅಂದರೆ ಅತಿಯಾದಂತಹ ಕುಡಿತವನ್ನು ಮಾಡ್ತಕ್ಕಂಥದ್ದು, ಸ್ಮೋಕನ್ನು ಮಾಡ್ತಕ್ಕಂಥದ್ದು, ಮತ್ತು ಒಬೆಸಿಟಿ ಅಂತ ಹೇಳ್ತೀವಿ, ಅತಿಯಾದಂತಹ ಬೊಜ್ಜು, ಇದೆಲ್ಲದೂ ಕೂಡ ಈ ಸೋರಿಯಾಸಿಸ್ ಅಂತಕ್ಕಂಥ ಕಾ ಕಾಯಿಲೆಗೆ ಒಂದು ಕಾರಣ ಅಂತ ಹೇಳ್ಬೋದು. ಆದರೆ ಇದೇ ಕಾರಣ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಇದು ಯಾರಲ್ಲೂ ಕೂಡ ಕಾಣಿಸಬಹುದು. ಹಾಗೆ ಈ ಸೋರಿಯಾಸಿಸ್ ಒಂದು ಸಾರಿ ಬಂದರೆ ಅದಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ, ಅದಕ್ಕೆ ಹೊರಭಾಗದಲ್ಲಿ, ಚರ್ಮದ ಹೊರಭಾಗಕ್ಕೆ ಕೆಲವು ಆಯಿಂಟ್ಮೆಂಟ್, ಸ್ಟಿರಾಯ್ಡ್ ಯುಕ್ತ ಆಯಿಂಟ್ಮೆಂಟ್ಗಳನ್ನು ಕೊಡ್ತಾರೆ, ಅದನ್ನು ಹಚ್ಕೊಳ್ತಕ್ಕಂಥದ್ದು. ಹಾಗೆ ಕೆಲವು ಸೀಸನ್ನಲ್ಲಿ ಅಂತ ಹೇಳಿದ್ರೆ ಚಳಿಗಾಲದಲ್ಲಿ ಅತಿಯಾಗಿ ಈ ಸೋರಿಯಾಸಿಸ್ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಹಾಗೆ ನಾವು ಉಪಯೋಗ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳು, ಹೆಚ್ಚು ನಾನ್ ವೆಜ್ಜನ್ನು ಯೂಸ್ ಮಾಡ್ತಕ್ಕಂಥದ್ದು ಕೂಡ ಈ ಸೋರಿಯಾಸಿಸ್ಗೆ ಒಳ್ಳೆಯದಲ್ಲ. ಅತಿಯಾದಂತಹ ನಾನ್ ವೆಜ್ಜನ್ನು ಯೂಸ್ ಮಾಡುವುದರಿಂದ ಈ ಸೋರಿಯಾಸಿಸ್ ಮತ್ತು ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಸೋರಿಯಾಸಿಸ್ನಲ್ಲಿ ನಾನು ಹೇಳಿದ ಹಾಗೆ ಅಬ್ನಾರ್ಮಲ್ ಸೆಲ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಕಣಗಳೇ ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡ್ತಕ್ಕಂಥದ್ದು. ಈ ಅಬ್ನಾರ್ಮಲ್ ಆಕ್ಟಿವಿಟೀಸ್ ಯಾವಾಗ ಜಾಸ್ತಿ ಜಾಸ್ತಿ ಆಯಿತೋ ಆವಾಗ ನಮಗೆ ಈ ಸೋರಿಯಾಸಿಸ್ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಈ ಸೋರಿಯಾಸಿಸ್ ಜಾಸ್ತಿ ಆಯಿತೋ ಈ ಜಾಯಿಂಟ್ಗಳನ್ನು ಕೂಡ, ಜಾಯಿಂಟ್ನಲ್ಲಿರ್ತಕ್ಕಂತಹ ಟಿಶ್ಯೂಸನ್ನು ಕೂಡ ಇದು ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಅಲ್ಲಿ ನಮಗೆ ಆರ್ಥರೈಟಿಸ್ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಅಂತ ಹೇಳಿದ್ರೆ ಅಲ್ಲಿರೋ ಕಾರ್ಟಿಲೇಜ್ಗೆ ಮೇಲೆ ತುಂಬ ತೊಂದರೆ ಆಗೋದ್ರಿಂದ ಅಲ್ಲಿ ಸವಕಳಿ ಆಗ್ತಕ್ಕಂತಹ ಚಾನ್ಸಸ್ಸು ಕೂಡ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಸೋರಿಯಾಸಿಸ್ ಅಂತಕ್ಕಂತಹ ಒಂದು ಕಾಯಿಲೆಗೆ ಸಂಪೂರ್ಣವಾದಂತಹ ಚಿಕಿತ್ಸೆ ಯಾವುದೂ ಇಲ್ಲದೆ ಹೋದ್ರೂ ಕೂಡ ಅದನ್ನು ಮೇಂಟೈನ್ ಮಾಡ್ಕೊಂಡು ಇರ್ಬೋದು. ಒಂದು ಸಾರಿ ಈ ಸೋರಿಯಾಸಿಸ್ ಅಂತಕ್ಕಂಥದ್ದು ಬಂದರೆ ಸಂಪೂರ್ಣವಾಗಿ ತೆಗಿತೀವಿ ಅಂತ ಹೇಳೋದಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಮನುಷ್ಯನ ಜೀವನ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಸಪೋಸ್ ನಮಗೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆದಾಗಲೂ ಕೂಡ ಈ ಸೋರಿಯಾಸಿಸ್ ವ್ಯತ್ಯಾಸ ಆಗುತ್ತೆ. ಅಂದರೆ ನಮ್ಮ ಮಾನಸಿಕವಾಗಿ ನಮಗೆ ಒತ್ತಡ ಜಾಸ್ತಿ ಆದಾಗ ಅಥವಾ ಯಾವುದೇ ರೀತಿ ಮಾನಸಿಕ ಖಿನ್ನತೆಗೆ ಒಳಗಾದಾಗ ಸೋರಿಯಾಸಿಸ್ ಇದ್ದರೆ ಅದು ಇನ್ನೂ ಜಾಸ್ತಿ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗೆ ವೆದರ್ನಲ್ಲೂ ಕೂಡ ನಾನು ಹೇಳಿದಾಗೆ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಈ ಸೋರಿಯಾಸಿಸ್ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅಥವಾ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ ಅಂತ ಹೇಳ್ತೀವಿ, ಹೊರಗಡೆ ಅತ್ಯಂತ ಧೂಳು ಅಥವಾ ಡಸ್ಟ್ನಿಂದನೂ ಕೂಡ ಈ ಸೋರಿಯಾಸಿಸ್ ಉಲ್ಬಣಗೊಳ್ತಕ್ಕಂತಹ ಚಾನ್ಸಸ್ಸು ಕೂಡ ಇರುತ್ತೆ. ಈ ಸೋರಿಯಾಸಿಸ್ಗೆ ಈ ಸೋರಿಯಾಸಿಸ್ ಅಥವಾ ಸೋರಿಯಾಟಿಕ್ ಆರ್ಥರೈಟಿಸ್ಗೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ, ನಾನು ಹೇಳಿದಾಗೆ ಇದುವರೆಗೆ ಗೊತ್ತಿರ್ತಕ್ಕಂಥದ್ದು ಸ್ಟಿರಾಯ್ಡ್ ಔಷಧಿಗಳು, ಆಯಿಂಟ್ಮೆಂಟ್ಗಳು, ಹಾಗೆ ನಮಗೆ ಓರಲ್ ಆಗಿ ತಗೊಳ್ತಕ್ಕಂಥ ಔಷಧಿಗಳು, ಅಥವಾ ಸಮಯ ಬಂದಾಗ ಆ ಸಮಯದಲ್ಲಿ ಯಾವಾಗ ಜಾಸ್ತಿ ಆಗುತ್ತೋ ಆವಾಗ ಔಷಧಿ ಮಾತ್ರೆಗಳನ್ನು ತಗೊಳ್ಬೇಕಾಗತ್ತೆ. ಆದರೆ ಈ ಔಷಧಿ ಮಾತ್ರೆಗಳಿಂದನೂ ಕೂಡ ಅಡ್ಡ ಪರಿಣಾಮಗಳು ಇರೋದ್ರಿಂದ ಔಷಧ ಇಲ್ಲದೇನೆ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ನಲ್ಲಿ ನಾವು ಈ ಸೋರಿಯಾಟಿಕ್ ಆರ್ಥರೈಟಿಸ್ ಮತ್ತು ಸೋರಿಯಾಸಿಸ್ಗೆ ಚಿಕಿತ್ಸೆಯನ್ನು ನೀಡಬಹುದು. ಏನಾಗುತ್ತೆ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ತಗೊಂಡಾಗ, ನಾನು ಮೊದಲನೇ ಹೇಳಿದೆ, ಈ ಲೇಸರ್ನಲ್ಲಿ ಸೆಲ್ ಆಕ್ಟಿವಿಟೀಸ್ ಅಂದರೆ ನಮ್ಮ ಸೆಲ್ಸು ಯಾವಾಗ ಅಬ್ನಾರ್ಮಲ್ ಆಗಿ ಆಕ್ಟಿವೇಟ್ ಆಕ್ಟಿವೇಟ್ ಮಾಡುತ್ತೋ, ಯಾವಾಗ ನನ್ನ ಸೆಲ್ಸೇ ನನಗೆ ಡ್ಯಾಮೇಜ್ ಮಾಡುವಂತಹ ಒಂದು ಪರಿಸ್ಥಿತಿ ಬರುತ್ತೋ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂತಹ ಶಕ್ತಿ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ಗೆ ಇದೆ. ಹಾಗೆ ಹೆಲ್ತಿ ಸೆಲ್ಸ್ ಅನ್ನ ಉತ್ಪತ್ತಿ ಮಾಡೋದ್ರಿಂದ ಇದು ಬಹಳ ಬೇಗ ಈ ಲೇಸರ್ ಟ್ರೀಟ್ಮೆಂಟ್ನಿಂದ, ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟಿಂದ ಸೋರಿಯಾಸಿಸ್ ಮತ್ತು ಸೋರಿಯಾಟಿಕ್ ಆರ್ಥರೈಟಿಸನ್ನು ನಾವು ಕಡಿಮೆ ಮಾಡ್ಬೋದು. ಸುಮಾರೊಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ವರೆಗೂ ಕೂಡ ಕಡಿಮೆ ಮಾಡ್ಬೋದು. ಉದಾಹರಣೆಗೆ ನೀವು ಸೋರಿಯಾಸಿಸ್ ಇದ್ದಾಗ ಸುಮಾರು ವರ್ಷ ಎಲ್ಲ ಔಷಧಿ ಮಾತ್ರೆಗಳನ್ನು ತಿನ್ನುವ ಬದಲು ಬಯೋಸ್ಟಿಮ್ಯುಲೇಷನ್ ಲೇಸರ್ನ ತಗೊಳ್ಳೋದ್ರಿಂದ ನಿಮಗೇನಾಗ್ತದೆ ಅಂತ ಹೇಳಿದ್ರೆ ಲಾಂಗ್ ಲಾಸ್ಟಿಂಗ್ ಅಂತ ಹೇಳ್ತೀವಿ. ತುಂಬ ದಿವಸಗಳವರೆಗೆ ಔಷಧಿ ಮಾತ್ರೆಗಳನ್ನ ತೆಗೆದುಕೊಳ್ಳದೇನೆ ನಿಮಗೆ ಸೋರಿಯಾಸಿಸ್ ನಿಮ್ಮ ದೇಹದಲ್ಲಿ ಕಾಣೋದಿಲ್ಲ ಅಥವಾ ಗೋಚರ ಆಗ್ತಿರೋದಿಲ್ಲ. ಪುನಃ ಬರಬಾ ಬರೋದಿಲ್ವಾ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಹೇಳಿದಾಗೆ ಇದು ಆಟೋ ಇಮ್ಯೂನ್ ಡಿಸಾರ್ಡರ್ ಆಗಿರೋದ್ರಿಂದ ಪುನಃ ಬರ್ಬೋದು. ಸುಮಾರು ಒಂದು ವರ್ಷ ಔಷಧಿ ತಗೊಳ್ಳುವವನು ಒಂದು ವರ್ಷ ಔಷಧಿ ತೆಗೆದುಕೊಳ್ಳದೇನೆ ಕೇವಲ ಬಯೋಸ್ಟಿಮ್ಯುಲೇಷನ್ ಲೇಸರ್ ಮೂಲಕವಾಗಿ ಇದನ್ನು ಗುಣಪಡಿಸ್ಕೋಬಹುದು. ಈ ಲೇಸರ್ನಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಕೂಡ ಇರೋದಿಲ್ಲ. ಯಾವುದೇ ರೀತಿಯ ತಗೊಳ್ಳುವಾಗ ನೋವಾಗೋದು, ಚುಚ್ಚೋದು, ಸುಡೋದು, ಉರಿಯೋದು ಏನೂ ಕೂಡ ಆಗೋದಿಲ್ಲ. ಹಾಗೆ ಯಾವುದೇ ಆಯಿಂಟ್ಮೆಂಟ್ ಆಗಿರ್ಬೋದು, ಸ್ಟಿರಾಯ್ಡ್ ಆಗಿರ್ಬೋದು, ಮಾತ್ರೆಗಳು, ಓರಲ್ ಟ್ಯಾಬ್ಲೆಟ್ಗಳನ್ನು ಕೂಡ ಯೂಸ್ ಮಾಡ್ತಕ್ಕಂತಹ ಅವಶ್ಯಕತೆ ಈ ಲೇಸರ್ ತಗೊಳ್ಳುವಾಗ ಇರೋದಿಲ್ಲ. ಆದರೆ ಫೋಟೋ ಸೆನ್ಸಿಟಿವಿಟಿ ಅಂತ ಕೆಲವು ನಾವು ಹೇಳ್ತೀವಿ. ಅಂತ ಹೇಳಿದ್ರೆ ಕೆಲವರಿಗೆ ಸೂರ್ಯನ ಬೆಳಕಿಗೆ ಹೋದ್ರೇ ಅಲರ್ಜಿ ಆಗುವಂಥ ಪರಿಸ್ಥಿತಿ ಇರುತ್ತೆ, ಅವರಿಗೆ ಈ ಲೇಸರ್ ಟ್ರೀಟ್ಮೆಂಟನ್ನು ನಾವು ಕೊಡೋದಿಲ್ಲ. ಅದರ್ ದ್ಯಾನ್ that ಯಾರಿಗೆ ಸೋರಿಯಾಸಿಸ್ ಆಗಿದ್ರು, ಸೋರಿಯಾಟಿಕ್ ಆರ್ಥರೈಟಿಸ್ ಆಗಿದ್ರು ಬಹಳ ಸುಲಭವಾಗಿ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ನಲ್ಲಿ ನಾವು ಟ್ರೀಟ್ಮೆಂಟನ್ನು ಕೊಡ್ಬೋದು. ಹಾಗೆ ನಿಮಗೆ ಕಡಿಮೆ ಅಂತ ಹೇಳಿದ್ರೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಥವಾ ಎಂಬತ್ತು ಪರ್ಸೆಂಟ್ವರೆಗೆ ನಿಮಗೆ ಇದನ್ನು ನಾವು ಗುಣ ಮಾಡಬಹುದು. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ website W W dot mind body cold laser dot ಕಾಮ್ಗೆ ಭೇಟಿ ನೀಡಿ. ಅಲ್ಲಿ ನಮ್ಮ ಫೋನ್ ನಂಬರ್ಸ್ ಬರ್ತಾ ಇದೆ, ಅದಕ್ಕೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳು ಏನಿದೆ.